ನಮಸ್ಕಾರ ಕರ್ನಾಟಕ. drone prathap ಅವರು ಈ 1 ಅವರಿಂದ ಸಹಾಯ ಮಾಡಿರೋ ವಿಡಿಯೋನ ಅಪ್ಲೋಡ್ ಮಾಡಿದ್ದಾರೆ ಗುರು. ತುಂಬ ಖುಷಿ ಆಗುತ್ತೆ, ಯಾಕಂದರೆ ಅವರ ಸಹಾಯ ಇದೆಯಲ್ಲ, ಒಬ್ಬ ಬಡ ಕುಟುಂಬ ಒಂದು ಜೀವನ ಮಾಡೋದಕ್ಕೆ ಸಿಕ್ಕಾಪಟ್ಟೆ ಹೆಲ್ಪ್ ಆಗುತ್ತೆ ಗುರು. ಇಲ್ಲಿ ಜಾತಿ ಭೇದ ಭಾವ ಬರಬಾರ್ದು ಗುರು. ಅವರು ಮುಸ್ಲಿಂ ಆಗಿದ್ರು ನೀವು ಕನ್ನಡದವರೇ ಅಂತ ಪ್ರತಾಪ್ ಅವ್ರು ಹೇಳಿದ್ದು 100% ಅಕ್ಷರ ಸಹ ನಿಜ ಗುರು. ಒಂದು ಮುಸ್ಲಿಂ ಕುಟುಂಬ, ಮಗ ತೀರ್ಕೊಂಡ್ಬಿಡ್ತಾರೆ, ಇಬ್ಬರು ಮಕ್ಕಳಿರ್ತಾರೆ. ಆ ಮಕ್ಕಳನ್ನ ಸಾಕೋದಕ್ಕೆ ಅಜ್ಜಿ ಕೈಲಿ ತುಂಬ ಕಷ್ಟ ಆಗ್ತಿದೆ. ಅದನ್ನು ಅವರ ತಂಡದವರು ಹುಡ್ಕೊಂಡೋಗಿ ಅವ್ರಿಗೆ ಏನಾದರೂ ಸಹಾಯ ಮಾಡಲೇಬೇಕು ಅಂತ drone prathap ಅವ್ರು ಮುಂದೆ ಇಟ್ಟಾಗ ಎಲ್ಲದಕ್ಕೂ ರೆಡಿ ಮಾಡ್ಕೊತಾರೆ. ಆ ಒಂದು ತಾಯಿನ ಕರ್ಕೊಂಡು ಮನೆಗೆ ಬೇಕಾಗಿರೋ ಅಂಥ ತಿನಿಸಿ ಕೊಡಿಸ್ತಾರೆ. ಆ ಮಕ್ಕಳಿಗೆ ಚಾಕ್ಲೇಟಿಂದ ಹಿಡಿದು ಬಟ್ಟೆ ಕೂಡ ಕಡಿಸ್ತಾರೆ. ರಂಜಾನ್ ಹಬ್ಬದಲ್ಲಿ ನೀವೆಲ್ಲರೂ ಮಿಂಚಬೇಕು ಅಂತ ಕೂಡ ಹೇಳ್ತಾರೆ. ಈ ಸಹಾಯ ಮಾಡೋದಿದೆಯಲ್ಲ ಗುರು, drone prathap ಅವರ ಆ ಮನಸ್ಸು, ಆ ಗುಣಕ್ಕೆ ಒಂದು ಹ್ಯಾಟ್ಸ್ ಆಫ್ ಹೇಳಲೇಬೇಕು. ಒಂದು ಬಡ ಕುಟುಂಬ ತುಂಬ ಕಷ್ಟದಲ್ಲಿದ್ದಾಗ ಇಷ್ಟಾದರೂ ಸಹಾಯ ಮಾಡ್ತಿದ್ದಾರಲ್ಲ, ನಮಗೆ ಅಷ್ಟೇ ಸಾಕು. ಮತ್ತು ಆ ಒಂದು ಟ್ರೀಟ್ಮೆಂಟ್ಗೆ ಒಂದು ಸ್ವಲ್ಪ ಸಾಲ ಮಾಡ್ಕೊಂಡಿರ್ತಾರೆ ಆ ಮಹಿಳೆ, ಅದಕ್ಕೂ ಕೂಡ ಒಂದು ಸ್ವಲ್ಪ ದುಡ್ಡನ್ನು ಕೊಡ್ತಾರೆ. drone prathap ಅವರು ಹೇಳ್ತಾರೆ, ಈ ದುಡ್ಡನ್ನು ನೀವು ಅಕೌಂಟ್ಗೆ ಹಾಕೊಳ್ಳಿ, ಯೂಸ್ ಮಾಡ್ಕೊಳ್ಳಿ ಅಂದಾಗ ಆ ತಾಯಿ ಹೇಳುತ್ತೆ, ಇಲ್ಲಪ್ಪ ನಾನು ಸಾಲ ಮಾಡಿದ್ದೀನಿ, ಆ ಸಾಲನ ತೀರಿಸ್ಬೇಕು ಅಂತಾನೂ ಡೈರೆಕ್ಟಾಗಿ ಹೇಳ್ತಾರೆ. ಒಟ್ಟಿನಲ್ಲಿ ಒಂದು ಕುಟುಂಬಕ್ಕೆ ಒಳ್ಳೇದಾಗುತ್ತೆ ಅಂದರೆ ಅಷ್ಟು ಸಾಕು ಗುರು. ಮತ್ತು drone prathap ಅವರ ಈ ವ್ಯಕ್ತಿತ್ವ, ಈ ಗುಣ ಎಲ್ಲರಿಗೂ ಇಷ್ಟ ಆಗೋದು ಇದನ್ನೇ ಇದೇ ಗುರು ನಾನು ಹೇಳೋದು. ಇವತ್ತು ಒಂದು ಪುನೀತ್ ರಾಜ್ಕುಮಾರ್ ಹುಟ್ಟುಹಬ್ಬದ ದಿನ ಈ ಒಂದು ವಿಡಿಯೋ ಅಪ್ಲೋಡ್ ಮಾಡಿದ್ದಾರೆ. ಈ ಒಂದು ವಿಡಿಯೋ ಪುನೀತ್ ರಾಜ್ಕುಮಾರ್ಗೋಸ್ಕರನೇ ಒಂದು ಅರ್ಪಣೆ ಮಾಡೋಣ. ಆ ಒಂದು ಕುಟುಂಬ ಮುಂದೊಂದು ದಿನ ಆ ಮಕ್ಕಳು ಚೆನ್ನಾಗಿ ಓದಿ ಫ್ಯೂಚರಲ್ಲಿ ಚೆನ್ನಾಗಿ ಬದುಕಲಿ, drone prathap ಅವ್ರನ್ನ ಒಂದಲ್ಲ ಒಂದು ದಿನ ನೆನೆಸ್ಕೊತಾರೆ ಅಂತ ಈ ಸಂದರ್ಭದಲ್ಲಿ ಹೇಳ್ತಾ, ಸ್ನೇಹಿತರೆ, ಈ ಒಂದು ವಿಡಿಯೋ ನೀವು ಬೇಗ drone prathap ಅವ್ರ ಯೂಟ್ಯೂಬ್ ಚಾನಲ್ಗೆ ಹೋಗಿ ನೋಡಿ, ಹಾಗೆ drone prathap ಅವ್ರಿಗೆ ಹರಿಸಿ ಹಾರೈಸಿ. ಮತ್ತೆ ಸ್ನೇಹಿತರೆ, ಈ ಒಂದು ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯ ಏನಾದರೂ ಇದ್ದರೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಹಾಗೆ ನನ್ನ ಚಾನಲ್ನ ಯಾರ್ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಸಪೋರ್ಟ್ ಮಾಡಿ. ನಮಸ್ಕಾರ.